ಇವು ಎರಡು ಒಬ್ಬರು ತೊಗೊಂಡಾರೆ. ಇವರಿಗೆ ಒಂದು ಫ್ರೀ ಸಾರಿ ಹಾಕಿ ಕಳಿಸ್ತೀನಿ ನಾನು. ಐತಿ ಕೈಯಾಗ ಇಲ್ಲೇ ಗೊತ್ತಾಗತ್ತೆ ನಿಮ್ಗೆ. ಸೂಪರ್ ಐತಿ ಸೀರೆ, ಪ್ರೀಮಿಯಂ ಕ್ವಾಲಿಟಿ ರೀ. ನೋಡ್ತಿರ್ಬೋದು, ಬಿಗ್ ಬಾರ್ಡ್ರ್ ಸಾರಿ ಕೊಡತ್ತೀನಿ ಫ್ರೀಯಾಗಿ. ಇದು ಬಟ್ಟೆ ನೋಡ್ರಿ, ಸಿ ಬ್ಲೂಗೆ ನೇವಿ ಬ್ಲೂ ಬಾರ್ಡ್ರ್ ಕಾಂಬಿನೇಷನ್. ಇದನ್ನು ಪರ್ಪಲ್ಗೆ ಸಿ ಬ್ಲೂ.
Orange purple.
next ಇದಂತೂ ಭಾಳ ಭಾಳ ಟ್ರೆಂಡಿಂಗ್ ಇರೋ ಕಲರ್, ಆರೆಂಜಿಗೆ ಪರ್ಪಲ್,
Sea blue purple.
C ಬ್ಲೂಗೆ purple. Hi ಸ್ನೇಹಿತರೆ, good morning, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೇನಿ. ಮಾಮೂಲಿ ಬೆಳಗ್ಗೆಯಿಂದನೂ ಈಗ ನಮ್ಮ ಸ್ಕೂಲಿಗೆ ನಾಷ್ಟ ಆಯಿತು, ಆಮೇಲೆ ನಾನು ಸ್ಕೂಲಿಗೆ ಲಂಚ್ ಬಾಕ್ಸ್ ಆಯಿತು, ನಮಗೆ ನಾಷ್ಟ ಆಯ್ತು, ಎಲ್ಲ ಸೇರಿ ತಾಲಿಪಟ್ಟು ಮಾಡತ್ತೀನಿ ರೀ. ಇದಕ್ಕೆ 2 ಕಪ್ಪು ಜೋಳದ ಹಿಟ್ಟು ಹಾಕೊಂಡೇನಿ. ಅದ್ರಾಗ ಒಂದು ಅರ್ಧ ಕಪ್ ಮೇಲೆ ಮುಕ್ಕಾಲು ಕಪ್ ಅನ್ಕೋಬೋದು ಅಷ್ಟು ಗೋಧಿ ಹಿಟ್ಟು ಹಾಕೀನಿ ರೀ. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕ್ಕೋಬೋದು, ಸ್ವಲ್ಪ ಅಕ್ಕಿ ಹಿಟ್ಟಿಲ್ಲ, ಇವೆರಡು ಅಷ್ಟು ಹಾಕ್ಕೊಂಡೇನಿ. ಈಗ ಉಪ್ಪು, ಈಗ ತರಕಾರಿ ಉಳ್ಳಾಗಡ್ಡಿ ರೀ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ನೆಕ್ಸ್ಟು ಸೌತೆಕಾಯಿ ಹೊರಗಿನ ಸಿಪ್ಪೆ ಎಲ್ಲ ತೆಗೆದು ತುರಿದಿಟ್ಕೊಂಡಿದ್ದೆ. ಸೊಪ್ಪಿದ್ರೆ ಚಲೋ ಆಕೈತೆ, ಸೊಪ್ಪಿಲ್ಲ ಪರವಾಗಿಲ್ಲ. ಬರೀ ಬಿಳಿ ರೊಟ್ಟಿ ಮಾಡ್ತೀನಂದ್ರೆ ಮಾಮೂಲಿ ರೊಟ್ಟಿ ಮಾಡ್ತೀವಲ್ಲ ಅದು ಮಾಡ್ತೀವಂದ್ರೆ ಹೋಗಿ ತಿಂದು ಬರಲ್ಲ ಇವರು, ಜಗಳ ಮಾಡ್ತಾರೆ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಸುಮ್ಮನೆ ಒಂಥರ ಒಟ್ಟು ಯಾವುದೇ ರೀತಿಯಿಂದ ಒಟ್ಟಿನಲ್ಲಿ ಆರೋಗ್ಯದ ಊಟ ಉಣ್ಸೋದ್ರವ್ರಿಗೆ ಅರಿಶಿನ. ಇದಕ್ಕೆ ಇದೊಂದು ಮರ್ತ ಬಿಟ್ಟು ನೋಡಿರಿ, ಸೈಡಿಗೆ ಇಡೋಣ. ಏನು ಬಿಡೋ, ಯಾಕೋ ಅವ್ನು ಇನ್ನೂ ಎದ್ದಿಲ್ಲ ಅಂತ ಬಿಡ, ಇರಲಿ ಏನು ಸ್ವಲ್ಪ. ಈಗ ನಾವು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ಇದಾಗ ಪೇಸ್ಟ್ ಮಾಡಿ.
ಸ್ಕೂಲಿಗೆ.
ಈ ಥರ ಮಾಡಿ ನೋಡ್ರಿ, ಹೆಂಗಿರ್ತಾವಂದ್ರೆ ಸಖತ್ ರುಚಿ ಇರ್ತೈತಿ. ಇದ್ರ ಮುಂದೆ ಯಾವ ನಾಷ್ಟ ಅಲ್ಲ ಅನಿಸ್ತೈತಿ.
ಶುಂಠಿ ಒಂದು ಮರ್ತು, ಶುಂಠಿ. ಇದು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರಿ. ಎರಡು ಎರಡು ಹಾಕ್ಬೇಕಂತ ತಂದಿದ್ದ ಮೆಣಸಿನ್ಕಾಯಿ ಒಂದು ಹಾಕಿ ನೀನು ನೋಡಬೇಕು. ಈಗ ಅದನ್ನ ಎಷ್ಟು ಖಾರ ಅಂತ ಹೇಳ್ತಾರೆ ಇವರು. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಒಂದು ಹದಕ್ಕೆ ನಾದನ್ರಿ ಚಪಾತಿ ಹಿಟ್ಟಿನ ಅದಕ್ಕೆ. ಏ ಎದ್ದು ನನ್ನ ತಮ್ಮ, ನಿನ್ನೆ ಒಂದು ಕ್ಲಾಕ್ ಮಾಡೋ ಸಲುವಾಗಿ ಎಲ್ಲರೂ ಯಜಮಾನ್ರು ಒಂದು 11ಕ್ಕೆ ಮಕ್ಕೊಂಡ್ರ, ನಾವೆಲ್ಲ 12ಕ್ಕೆ ಮಕ್ಕೊಂಡೀವಿ ರೀ. ಅದಕ್ಕೆ ಒಂದು ತನಗೆ ಇವತ್ತು ಎಚ್ಚರ ಆಗಿಲ್ಲ, ಬೇಗ ಈಗ ಎದ್ದೈತಿ. ಇಲ್ಲ ನಮ್ಮ ಮನೆ ಫಸ್ಟ್ ಹೇಳೋದ ಅವನು. ಏ ಎಷ್ಟಾಯ್ತು ಟೈಮ?
ಟೈಮ್ 8 ಗಂಟೆ ಆಗಾಕ ಬಂತು.
ಕಷಾಯ ಆರಿ ಹೋಗೈತ್ರಿ. ನಾನು ಹಿಟ್ಟನ್ನ ರೆಡಿ ಮಾಡತ್ಲೆ ಆಮೇಲೆ ಬಿಸಿ ಇಟ್ಕೊಂಡೇನಿ. ವಾರದಾಗ ಪಾಪ ಕೆಜಿ ಜೀರಿಗೆ ಇದು ಮಾಡ್ತೀನಿ ನಾನು ಮೋಸ್ಟ್ಲಿ. ವಾರದಾಗ ಅಲ್ರಿ, 4 ದಿನಕ್ಕೆ ಪಾವು ಕೆಜಿ ಆಗಿರ್ತಾವೆ ನೋಡಿರಿ. ಎಷ್ಟಂದ್ರೆ ಇದ್ರ ಅರ್ಧದಷ್ಟು ನೀರಿಗೆ 3 ಸ್ಪೂನ್ ಜೀರಿಗೆ ಹಾಕಿರ್ತೀನಿ. ಆ ನೀರು ಈ ಥರದಾಗ ಮಾರ್ಕ್ ಬಂದೈತೆ ನೋಡ್ರಿ, ಅಷ್ಟಾಗೋವರೆಗೆ ಕುದಿಸಿರ್ತೀನಿ. ಇಷ್ಟಾಗೈತೆ ಕಷಾಯ. ಸೊಸಂಗಿಲ್ಲ ಬಿಡಂಗಿಲ್ಲ, ಕುಡ್ಬಿಡೋದ್ರಿ. ಜೀರಿಗೆನ ಅದ್ರ ಹೊಂಟೋಗಕ್ಕೆ ಹೊಟ್ಯಾಗ.
ತಿಂತದು ತನು ತಿಂತ.
ಹ್ಮ್.
ಈ ಕರ್ಟನ್ ಯಾವಾಗಲೂ ಯಾಕೆ ಹಿಂಗೆ ಮುದ್ದೆ ಮಾಡಿರ್ತಾರೆ ಇವರು? ಸೋಫಾನ ಯಾವ ಕಡೆ ಈ ಕಡೆ ಎಳೆದಾಡಿರ್ತಾರೆ, ಹಾಗಾಗಿ ನೀಟ್ ಇರೋದಿಲ್ಲ, ಮುದ್ದೆ ಆಗಿರ್ತೈತೆ ಒಂದ್ಸರಿ. ನಿಮ್ಮ ತಲೆ ನೋಡ್ರಿ ಹೆಂಗಿತ್ತು ಫ್ರಂಟ್ ಗಟ್ಟೆಲ್ಲ ಅವು ಕೂದಲ ಸ್ವಲ್ಪ ದೊಡ್ಡ ಬರಾಕತ್ತೇವು, ಅವು ಜಡೆ ಕುಂತಿರೋದೇ ಇಲ್ಲ, ಹೊರಗೆ ಬಂದ್ಬಿಡ್ತು. ಈಗಿದ್ಯಾಪ?
ಮಮ್ಮಿ, ನಂದಿನ.
ಹ್ಞೂ ಹ್ಞೂ ಚಂದ ಐತಿ ನಿಂದು.
ಮಮ್ಮಿ, ನಮ್ಮ ಸ್ಕೂಲಿನಿಂದನೂ
ಹ್ಞೂ
ಇಂಥವು
ಹ್ಞೂ ನಾನು ಇಂಥ ಎರೇಸರ್ ಹಂಗಲ್ಲ ಮಮ್ಮಿ, ನಮ್ಮ ಸ್ಕೂಲಾಗ ಇಂಥ ಎರೇಸರ್ ಅದಾವ. ಲೌಡ್ ಸ್ಪೀಕರ್ ಮಾಡೋದನ್ನ ವಾಯ್ಸ್ನ ಕೊಡೋದು ಲೌಡ್ ಸ್ಪೀಕರ್, ಅದಕ್ಕೆ ಜೋರ ಮಾತಾಡು. ಅದೇನೋ ಗೊತ್ತಿಲ್ಲ ರೀ, ಅಳುವಾಗ ಧ್ವನಿ ಜೋರು ಇರ್ತೈತಿ, ಚೀರುವಾಗ ಧ್ವನಿ ಫುಲ್ ಜೋರು ಇರ್ತೈತಿ, ಮಾತಾಡುವಾಗ ಧ್ವನಿ ಭಾಳ ಭಾಳ ಕಡಿಮೆ ಇರ್ತೈತಿ. ಈ ಪಾಪ ಹುಡ್ಗುಗ ಏನು ಮಾತಾ ಬಂದಿಲ್ಲೇನ, ಇಲ್ಲ ಧ್ವನಿನ ಇಲ್ಲೇನ ಅನ್ನಂಗೆ ಇರ್ತೈತಿ. ಅಳುವಾಗ ಜಗಳ ಮಾಡುವಾಗ ಚೀರುವಾಗ ಮಾತ್ರ ಮನೆಗೆ ಯಾರು ನಿಲ್ಲಿಗೊಡಲ್ಲ, ಹಂಗಿರ್ತೈತಿ ಧ್ವನಿ. ಜೋರ ಮಾತಾಡು, ಜೋರ ಮಾತಾಡು ನೋಡೋಣ, ಜೋರು, ಇನ್ನೂ ಜೋರು.
ಏನು?
ಮಮ್ಮಿ ಇಂಥದ್ದು ಐತೆ ನಮ್ಮ ಸ್ಕೂಲ್ನಾಗ ಒಬ್ರದ್ದು ಅಂತ ಹೇಳು, ಹೇಳು ಅದನ್ನು ಹೊಳ್ಳಿ ಜೋರಾಗಿ. ಹಿಂಗೆ ಮಾತಾಡ್ತಾನೆ ರೀ ಅವ, ಜಗ್ಗು ಸ್ಲೋ ಮಾತಾಡುವಾಗ. ಆ ವಿಷಯ ಜಗ್ಗು ಬೈತೀವಿ, ಮನೆಯೊಳಗೆ ಕೇಳಿಸೋದಿಲ್ಲ ಸರಿಯಾಗಿ ಅವ್ನು ಮಾತಾಡುವಾಗ. ಅಂಥದ್ದು ಹೊರಗಡೆ ಎಲ್ಲರೂ ಹೋದಾಗಂತೂ ಮುಗಿದು ಹೋತು. ನಾ ಆಲ್ಮೋಸ್ಟ್ ಅವ್ನಿಗೆ ಸುಮ್ಮನೆ ಇರ್ಸೋದು ಜಾಸ್ತಿ, ಅವ್ನ ಧ್ವನಿನ ಕೇಳೋದಿಲ್ಲ. ಯಾಕಂತನೂ ಗೊತ್ತಿಲ್ಲ ರೀ ಅದು ಯಾಕೆ ಹಿಂಗೆ ಸ್ಲೋ ಮಾತಾಡ್ತಾನೆ ಏನು. ಹೋತಾ ಅದು ಆಕಳ ತಿಂದು ಆಕಳ ಐತಾ? ಹ್ಞೂ ಹೊಂಟೈತಲ್ಲ, ಆ ಕಡೆ ನಿಂತೈತಿ, ಕಾಣಿಸುತ್ತೆ ರೀ. ಹಾಂ ಅಲ್ಲಿ ಹೋದ್ನ ಮತ್ತೆ ಬರ್ತಾರೆ, ಮತ್ತೆ ಹೆಂಗೆ ಕೊಡ್ತಾರೆ ಏನಂತೇಳಿ.
ಅದು ತಿನ್ನಕ್ಕೆ
ಹ್ಞೂ ತಿಂತ ಕೊತ್ತಂಬರಿ ಸೀಡ್ ಇಂಥದ್ದು ರೀ, ನಾನು ಸ್ವಲ್ಪ ಅದಕ್ಕೆ ಹಾಕೊಂಡು ಓದಿದ್ದು ಕೊಟ್ಟೆ, ತಿಂದು ಹೋತು. ಸರಿ ಹೋಗಿ ಬ್ರಷ್ ಮಾಡೋನಿ ಬಾ. ಎಲ್ಲುಂಟಿ?
ತಾಲಿಪಟ್ಟು ಮಾಡುವಾಗ ಮಾಡೋಕೆ ಹಿಟ್ಟಿಗೆ ನಾವೇನು ತರಕಾರಿ ಹಾಕ್ತೀವಲ್ಲ ರೀ, ಅದನ್ನು ತುರ್ದು ಹಾಕೋದು ಭಾಳ ಚಲೋ. ಹೆಚ್ಚು ಹಾಕ್ತೀವಲ್ಲ, ಒಂದೊಂದು ಹಿಂಗೆ ಹಿಡಿದು ಬಿಡ್ತಾವೆ ತೆಳ್ಳಗೆ ಲಟ್ಸೋವಾಗ. ಇಲ್ಲ ಆಗೈತೆ ನೋಡ್ರಿ.
ನಾವು ನೋಡ್ರಿ ಈಗ ಚೌಳಿಕಾಯಿ ಪಲ್ಯಕ್ಕೆ ತಯಾರು ಮಾಡಕತ್ತೀವಿ. ಆ್ಯಕ್ಚುಲಿ ಚೌಳಿಕಾಯಿ ಪಲ್ಯ ಈಗ ಅಲ್ರಿ, ಇದು ಸಂಜಿಕೆ. ಖಾಲಿ ಇದ್ನಿ, ಅದಕ್ಕೆ ನನ್ನ ಹೆಂಡತಿ ದೊಡ್ಡ ಕಷ್ಟದ ಕೆಲಸ ಅಂತ ಹೇಳಿ ನನಗೆ ಕೊಟ್ಟಾಳು. ಅವ್ರ ಮಧ್ಯಾಹ್ನದಾಗ ಚಾ ಕಸಂ ಕುಡಿಯಾಕತ್ತಾರ ನೋಡ್ರಿ. ತೋರಿಸು ಮಮ್ಮಿನ.
ಚಾಲ್ರಿ, ಸುಳ್ಳು ಹೇಳ್ತಾರ ಅವ್ರು. ಇಲ್ಲಿ ನೋಡ್ರಿ, ಎಗ್ ಕರಿ ಇಟ್ಟೀನಿ.
ಮತ್ತಿದೇನು ಟೀನ?
ಟೀ ಅಲ್ಲದು. ನೋಡ್ರಿ, ಇಲ್ಲಿ ಒಂಚೂರು ಉಳ್ದೈತೆ, ಅದನ್ನ ಗ್ಲಾಸ್ನಾಗ ಬಿಸಿ ಇಟ್ಟೀನಿ, <laughs> ಬಾಂಡೆ ಮಾಡಬಾರ್ದು ಅಂತೇಳಿ.
ಬಂಡ ಜನ್ಮನು.
ಬಂಡು ಜನ್ಮ ನಂದು, ಹೌದು, ಬಂಡು ಜನ್ಮ. ಹಂಗಾಗಿ ಹಂಗೆ ಇರಬೇಕು ಈಗಿನ ಕಾಲದಾಗ ಬಂಡು ಜನ್ಮನ.
ಮಾಮಿ, ನೀರು ತೋದ.
ನೀರು ತೊಲ್ಲಲ್ಲ. ನಮ್ಮ ಕೂಸು ಶಾಲೆಯಿಂದ ಬಂದೈತ್ರಿ, ಬಂದು ಫ್ರೆಶಪ್ ಆಗಿ ಹೋಮ್ವರ್ಕ್ ಮಾಡಾಕತ್ತೈತಿ. ಹುಡುಗಗೆ ಇನ್ನೂ ಬಿಸಿನೀರಿಂದ ರೂಢಿ ಇಟ್ಟೀನಿ, ಇನ್ನೊಂದು 2 ದಿನ ಇರಲಿ ಅಂತೇಳಿ, ನೆಗಡಿ ಕೆಮ್ಮು ಕಂಪ್ಲೀಟಾಗಿ ಹೋಗಲಿ ಅಂತೇಳಿ.
ಮಾಮಿ, ನೀರು.
ಹಾಂ, ಕೊಟ್ಟೆ. ಯಜಮಾನ್ರು ಬೆಳಿಗ್ಗೆ ತಂದಿರೋ ಚಹಾ ಇದು. ಒಂದು ಸಲ ಕುಡ್ದಿದ್ದೆ ಸ್ವಲ್ಪ, ಇನ್ನೊಂದು ಚೂರು ಉಳ್ದೈತಿ. ನಿಂಗೆ ನೀರಮ್ಮ ಅಮ್ಮು ಮಾಡೀನಿ. ಕಡಕ್ ರೊಟ್ಟಿ ಅದಾವ್ರಿ, ಅದ್ರ ಜೊತೆಗೆ ಎಗ್ ಕರಿ ಆದ್ರೆ ಅನ್ನಕ್ಕಾಗತ್ತೆ, ರೊಟ್ಟಿಗಾಗತ್ತಂತ ಎಗ್ ಕರಿ ಮಾಡಿಟ್ಟು ಇಟ್ಟೀನಿ. ಕುದಿಯಾಕತ್ತೈತ್ರಿ, ಒಂದು 5 ನಿಮಿಷ ಕುದ್ರೆ ರೆಡಿ ಆಗುತ್ತೆ. ಹಸಿ ಮೊಟ್ಟೆ ಒಡೆದು ಹಾಕಿ ಮಾಡ್ತೀವಲ್ರಿ, ಆ ಎಗ್ ಕರಿ ಇದು. ಇನ್ಸ್ಟಂಟ್ ಎಗ್ ಕರಿ, ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಹೇಳ್ರಿ, ಏನು ಏನ ಮೂಕನಾಗಬೇಕು
ಏನಿಲ್ಲ, ಸುಮ್ಮನೆ ಕುಂಟ್ರೆ ಚಲೋ. ಮೂಕನಾಗಬೇಕು ಈ ಜಗದೊಳು, ಜ್ವಾಕೆ ಆಗಿರ್ಬೇಕು.
ಜಾಕ್ಯಾ.
ಹೌದಲ್ಲ? ಅಲ್ಲಿ ಸುಮ್ಮನೆ ಒದರಿ ಒದರಿ ರಕ್ತ ಸುಡು ಒಂದು ಮೈಯಾಗಿಂದ.
ಹೌದಪ್ಪ, ಮುಂಜಾನೆಯಿಂದ ರಾತ್ರಿವರೆಗೆ ನಾ ಮಕ್ಕಳ ಸಲ ಒದ್ರಕೊಂಡಿರ್ತೀನಿ ರೀ. ಅಲ್ಲ, ನಡು ಗ್ಯಾಪ್ ಇರ್ತೈತೆ ಒಂದು 3-4 ತಾಸು. ಇವ್ರು ಯಾರ ಸಲ ಒದ್ರಕೊಂತಾರೆ ಗೊತ್ತಿಲ್ಲ ನಂಗೆ.
ಹ್ಞೂ.
ಯಾರ ಸಲುವಾಗಿ?
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ 6:20 ಆಗೈತಿ. ನಾವು ಕೆಲಸ ಚಾಲೂ ಮಾಡ್ಕೊಂಡಿವಿ. ನಾಳೆ ಹುಣ್ಣಿಮೆ, ವಸ್ತೆಲ್ಲ ಹುಣ್ಣಿಮೆಗೆ. ಹಾಗಾಗಿ ಸ್ವಲ್ಪ ಇದಿಷ್ಟು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ ಚಾಲೂ ಮಾಡೇನಿ. ಬೆಳಗ್ಗೆ ಆಗಲ್ಲ ಇವ್ರು ಸ್ಕೂಲ್ ಕಳ್ಸೋ ಅವಸರದಾಗ. ಹಾಗಾಗಿ ನೀಟಾಗೆಲ್ಲ ಎಲ್ಲ ಕಿತ್ತು ಸ್ವಲ್ಪ ಕಸ ಹುಡುಗಿ ಎಲ್ಲ ಸ್ವಚ್ಛಾಗಿ ನೆಲ ಒರೆಸ್ಕೋಬೇಕು. ಬಟ್ಟೆ ಅಂತೂ ಮಧ್ಯಾಹ್ನ ಒಗ್ದೀನಿ ಇವತ್ತು. ಬಾಂಡೆನ ತಿಕ್ಕೊಂಬಂದೆ ನೋಡ್ರಿ, ಬುಟ್ಟಿ ತುಂಬ ಐತಿ. ಅಷ್ಟು ಬಾಂಡೆ ತಿಕ್ಕಿದೆ, ಎಲ್ಲ ಅಡುಗೆ ಎಲ್ಲ ಬಡಿಸಿಟ್ಟು ಈಗ ಇಷ್ಟು ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡ್ಬೇಕು ರೀ.
ಅಲ್ಲಿ ಮಂಜಿಕಾಯಿ ಐತ್ ನೋಡಲ್ಲಿ.
ಹೋಲ್ ಬಿಡೋದು ಧೂಳಾಗೈತಿ. ಪೂಜೆ ಮಾಡಿ ರಾತ್ರಿ ಅಡುಗೆಗೆ ಇಡ್ಬೇಕು ರೀ. ಯಜಮಾನ್ರು ನೀವು ನೋಡಿದ್ರಲ್ಲ, ನೀವು ಮಧ್ಯಾಹ್ನ ಚೌಳಿಕಾಯಿನ ಹೆಚ್ಚಿಟ್ಟೋಗ್ಯಾರ. ಚೌಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕು ನಾನು. ಇಷ್ಟು ವರ್ಷ ಪೂಜೆ ಮಾಡಿ
ಸಾಕ.
ಬರಾಕ ನಮ್ಮ ಮನ್ವಿತ ದೇವ್ರಿಗೆ ದೀಪ ಹಚ್ಚಕತ್ತೇನ್ರಿ.
ಮಮ್ಮಿ, ಹನ್ನೊಂದ್ಸಲ ಹೇಳ್ಬೇಕಾ?
ಓ ಅಪ್ಪಾಜಿ. ಹಾಂ, 11 ಸಲ ಹಚ್ಚಕತ್ತೇನು ರೀ. ನಾವು ಫ್ಯಾನ್ ನೋಡ್ರಲ್ಲಿ ಹೆಂಗೆ ಕಿತ್ತು ಬರಂಗಿಟ್ಟಿನಿ ಫ್ಯಾನ್ ಹಾರ್ಲಿ ಅಂತೇಳಿ. ಸ್ವಚ್ಛ ಆಯ್ತು. ಯಾಕೋ ಗೊತ್ತಿಲ್ಲ, ಈ ಸಲ ಭಾಳ ಅಂದ್ರೆ ಭಾಳ ಹೊಲ್ಸಾಗಿತ್ತು ರೀ ಪರ್ಸಿ. ನೀರು ಅನ್ನೋದು ಕರೋಗ ಅದು ಯಾವತ್ತೂ ಇಷ್ಟು ಹೊಲ್ಸಾಗಿದ್ದಿಲ್ಲ, ಅಷ್ಟು ಹೊಲ್ಸಾಗಿದ್ದು. ನಂಗೆ ಗಾಬರಿ ಆಯ್ತು ನೀರು ನೋಡಿ. ಇದಂತ ಆತು, ಇದೊಂದು ದೊಡ್ಡ ಗುಡ್ಡ ಅಂತ ಅನ್ಸ್ಕೊಂಡಿರ್ತೈತಿ ವರ್ಷ ವರ್ಷ ಅದು. ಇದೊಂದು ಕೆಲಸ ಆದ್ರೆ ಎಷ್ಟು ನಿರಾಳ ಅನಿಸ್ತೈತಿ, ಸ್ವಚ್ಛದ ಮನೆ ಶಾಂತಿಯಾಗಿರ್ತೈತಿ. ನಮ್ಮ ವೈಟ್ ಟೈಲ್ಸ್ ನೋಡ್ರಿ ಪಳ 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 ಅಂತಾವೆ ಒರ್ಸ್ದಂಗೆಲ್ಲ. ಇದು ಮಾಡ್ಕೋಬೋದು. ಈಗ ರಾತ್ರಿ ಅಡ್ಗೆ ನಿಲ್ಬೇಕು ರೀ. ಈಗ ಅಲ್ಲಿ ರೊಟ್ಟಿ ಮಾಡಬೇಕು. ಚೌಳಿಕಾಯಿ ಎಷ್ಟು ಚಂದ ಹೆಚ್ಚಿಟ್ಟೋಗ್ಯಾರ ನಮ್ಮ ಯಜಮಾನ್ರು ಪಾಪ. ಎಷ್ಟು ಮಾಡ್ಯಾರ ಅಷ್ಟು ಒಂದು ಹೊತ್ತಿಗೆ ರೊಟ್ಟಿ ಮಾಡೋಕ್ಕಾಗಲ್ಲನ್ರಿ. ನೋಡಿರಿ ಎಷ್ಟು ನೀಟಾಗಿ ಹೆಚ್ಚಿಕೊಟ್ಟೋಗ್ಯಾರ, ತ್ರಾಸಾಗತ್ತಂತೇಳಿ. ನನಗಿದೊಂದು ಬೇಜಾರಿನ ಕೆಲಸ ಯಾವಾಗಲೂ ತರಕಾರಿ ಹೆಚ್ಕೊಂತ ಕುಂತು ಅಡ್ಗೆ ಮಾಡೋದಂದ್ರೆ. ಒಬ್ರು ಯಾರು ಹೆಚ್ಚಿಕೊಟ್ರೆ ಮಾಡ್ತೀನಿ ರೀ ಅಡ್ಗೆ ಪಟ್ ಪಟ್. ಹಾಗಾಗಿ ಅವ್ರು ನನ್ನ ಕಷ್ಟ ನಾನೇನಂತ ಭಾಳ ಚಂದಾಗಿ ಅರ್ಥ ಮಾಡ್ಕೊಂಡಾರ. ಹಾಗಾಗಿ ಹೆಚ್ಚಿಕೊಟ್ಟೋಗ್ಯಾರ. ಹುರಿದು ಪಲ್ಯ ಮಾಡಿ ಅನ್ನ ಅಂತ ಐತ್ರಿ ಮಧ್ಯಾಹ್ನದ್ದು, ಸಾರನ ಐತಿ. ಬಿಸಿ ರೊಟ್ಟಿ ಒಂದು ಮಾಡಿಕೊಂಡು ಪಲ್ಯ ಒಂದು ಮಾಡಿದ್ರೆ ಅಷ್ಟೇ ಆಯಿತು. ಬಾ ನಮ್ಮ ತನು ಶಿವನ್ರಿ. ಹಾಗಾಗಿ ಕಿವಿ ಹಣ್ಣು ತಂದಿದ್ದು ನೆನಪೇ ಇಲ್ಲ, ಹಂಗೆ ಐತೆ ಬಾಕ್ಸ್ನಾಗ. ಹ್ಞೂ, ನಿನಗೂ ಇದಾವೆ. ಹಾಗಾಗಿ ಕಿವಿ ಹಣ್ಣು ಕೊಡತ್ತೇನೆ ಸ್ನ್ಯಾಕ್ಸಿಗೆ. ಎಲ್ಲರೂ ಹೇಳಿದ್ರು ಹಿಂಗೆ ಅವು ಆರಾಮ ಇಲ್ಲದಕ್ಕೆ ಪದೇ ಪದೇ ಆರಾಮ ತಪ್ಪದಕ್ಕೆ ಕಿವಿ ಹಣ್ಣು ಕೊಡ್ರಿ, ಕಿವಿ ಹಣ್ಣು ಕೊಡ್ರಿ ಅಂತೇಳಿ ಭಾಳ ಜನ ಹೇಳ್ತೀರಿ. ಕಿವಿ ಹಣ್ಣು ಮಾಮೂಲಿ ತಂದಿರ್ತಾರೆ ನಮ್ಮ ಯಜಮಾನ್ರು, ತಿಂತಾರೆ ಇವರು, ಹಾಗೇನಿಲ್ಲ. ಆದರೆ ತರೋದು ಟೈಮಿಂಗ್ ಕಡಿಮೆ. ತಿಂಗ್ಳದಾಗ ಒಂದು 4-5 ಸರಿ ತಂದಿರ್ತಾರೆ ಅಷ್ಟೇ, ಭಾಳ ತರಲ್ಲ. ಈಗ ಮೊನ್ನೆ ಇವನು ಮತ್ತೆ ಆರಾಮ ನಾವು ತಪ್ಪದಾಗಿಂದನೇ ಮತ್ತೆ ತರಗತ್ತಾರೆ. 2 ದಿನಕ್ಕೊಮ್ಮೆ ತರ್ತಾರೆ.
ಈ ಹಣ್ಣು ಪರಿಚಯ ಆಗಿದ್ದ ಈ ಹುಡುಗನಿಂದ ರೀ ನಮ್ಗೆ. ಇದಕ್ಕೆ ಇಮ್ಯುನಿಟಿ ಪವರ್ ಕಡಿಮೆ ಐತಿ, ಕಿವಿ ಹಣ್ಣು ಕೊಡ್ರಿ ಅಂದ ಮೇಲೆ ನಮ್ಗೆ ಈ ಹಣ್ಣು ಗೊತ್ತಾಗಿದ್ದು. ಈಗ ಒಂದು 2-3 ವರ್ಷ ಆತ್ರಿ ಈ ಹಣ್ಣು ಗೊತ್ತಾಗಿ ನಮ್ಗೆ. ಇದು ಒಂದು ಹಣ್ಣು ತಿನ್ನೋದು ಅನ್ನೋದು ಅಲ್ಲಿ ಕೆಂಪಿ.
ಹ್ಞೂ.
ಅದಕ್ಕೂ ಮುಂಚೆ ಒಟ್ಟ ಗೊತ್ತಾ ಇದ್ದಿದ್ದಿಲ್ಲ ನಮಗೆ. ಇದು ಒಂದು ಹೊಸ ಹಣ್ಣು ಪರಿಚಯ ಭಾಳ ಆಗ್ಯಾವ್ರಿ ನಂಗೆ ಯೂಟ್ಯೂಬ್ ಬಂದ್ಮೇಲೆ. ಕಿವಿ ಹಣ್ಣು, ಆಮೇಲೆ ಡ್ರ್ಯಾಗನ್ ಅಂತೂ ಇತ್ತೀತಾಗಿ ಈ ಮನೆಗೆ ಬಂದ್ಮೇಲೆ ಗೊತ್ತಾಗೈತಿ. ಇದೇನು ಅಲ್ಲಿ ಬಾಡಿಗೆ ಮನೆಗೆ ಗೊತ್ತಾಗಿತ್ತು, ಅದು ಈಗ ಒಂದು ಸ್ವಲ್ಪ ದಿನದಿಂದ ಗೊತ್ತಾಯ್ತು ಡ್ರ್ಯಾಗನ್.
ಅಮ್ಮ, ಮತ್ತಿದು ಆ್ಯಪಲ್ಲು?
ಆ್ಯಪಲ್ ಯಾವಾಗಿಂದ ಗೊತ್ತೈತಿ. ಆಮೇಲೆ ಇದು ರೀ ಮಸ್ಕ್ ಮೆಲನ್, ಕರ್ಬೂಜ ಹಣ್ಣು. ಕರ್ಬೂಜ ಹಣ್ಣು ಒಂದು ಗೊತ್ತಿದ್ದಿಲ್ಲ ನಮ್ಗೆ.
ಮಮ್ಮಿ, ತರ್ಬೂಜ ಹಣ್ಣು ಯಾವಾಗ ಬರ್ತವ?
ಓ. ಮಸ್ಕ್ ಮೆಲನ್ ಸಮ್ಮರ್ನ್ಯಾಗ. ಅದು ಯಾವಾಗಂದ್ರೆ ಒಂದು 7-8 ವರ್ಷದಿಂದ ಗೊತ್ತಾಯ್ತು ಕರ್ಬೂಜ ಹಣ್ಣು. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಆಯ್ತು. ನಮ್ಮ ಮನು ಸ್ವಲ್ಪ ಮಲ್ಕೊಂಡು ಇಷ್ಟೊತ್ತು ಹೊಡೆದಾಡಿದ್ರು, ಒಂದು ಇಬ್ಬರು ಫೈಟ್ ಮಾಡಿದ್ರು. ನಾನು ಒಂದು ಎರಡು ಏಟು ಹೊಡೆದೆ, ಇಬ್ಬರು ಮಲ್ಕೊಂಡಾನ. ಆಮೇಲೆ ಎಬ್ಸ್ಕೊಂಡ್ರೆ ಆಯ್ತು. ಈಗ ಇದನ್ನ ಹುರಿದು ಪಲ್ಯ ಮಾಡ್ತೀನಿ ರೀ. ಈಗ ಬಿಟ್ನೆ ಅಂದ್ರೆ ಟೈಮು 7:30 ಆಗೈತೆ ಬಿಡ್ರಿ. ಈಗ ಮಾಡಕ್ಕೆ ಬಿಟ್ಟೆ ಅಂದ್ರೆ ಅನ್ನ ಸರಿ ಐತೆ ಅಂತೇಳಿ ಇವು ಕೆಡ್ತಾವ್ರಿ ಒಂದೇದೇ. ಪಾಪ ಅವ್ರು ಅಷ್ಟು ಇಷ್ಟಪಟ್ಟು ತಂದಾರ, ಇದು ಹೆಚ್ಚಿಟ್ರೆ ಆಮೇಲೆ ನಾಳೆ ಮಾಡ್ಬೇಕಂತೇಳಿ ಬಿಟ್ರೆ ನಾಳೆ ಹುಣ್ಣಿಮೆ, ರೊಟ್ಟಿ ಮಾಡಂಗಿಲ್ಲ. ಹಾಗಾಗಿ ಈಗ ಮಾಡ್ಬಿಡ್ತೀನಿ ರೀ. ಫಸ್ಟ್ ಹುರ್ಕೊಳ್ಳೋಣ ಇವನ್ನ.
ಮಮ್ಮಿ,
ಓಪ, ಏನು ಕಂದ?
ಇವತ್ತು ನಾನು ರೊಟ್ಟಿ ಉಣ್ಣಲ್ಲ.
ಯಾಕಪ್ಪ?
ಬೇಡ.
ಹಾಂ,
ಮುಂಜಾನೆ ಎಷ್ಟು ರೊಟ್ಟಿ ಉಂಡೀನಿ?
ಏ ಅವು ಕಟಕ್ ರೊಟ್ಟಿ, ಅವು ಹೊಟ್ಟೆ ತುಂಬಿರಲ್ಲ.
ಇಲ್ಲ.
ಮಧ್ಯಾಹ್ನ ಅರ್ಧ ತಿಂದಿ, ಒಂದ ಹಾಕೊಂಡಿದ್ದು ನಾನು, ಇಬ್ಬರು ಸೇರಿ ಒಂದು ತಿಂದಿ.
ಬೇಡ.
ಸೂಪರ್ ಆಗುತ್ತೆ ಈ ಪಲ್ಯ. ಇದನ್ನ ಹಚ್ಕೊಂಡು ನಾನು ಬಿಸಿ ರೊಟ್ಟಿ ಮಂಗ್ಯ.
ಬೇಡ.
ಭಾಳ ತಿಂದು ಹುರಿಯೋದು ಬ್ಯಾಡ್ರಿ, ನಾರಕ್ಕವೆ ಭಾಳ ಹುರಿದ್ರ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಎಷ್ಟು ಹುರಿದಕೊಂಡ್ರೆ ಸಾಕು. ಈ ಥರ ಹುರ್ಕೊಂಡೇನಿ ರೀ. ಎಣ್ಣೆ ಹಾಕೀನಿ, ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡೆ ಹಾಕೀನಿ ರೀ, ಒಂದು ಟಮಾಟೆ ಹಣ್ಣು, ಅದ್ರ ಜೊತೆಗೆ ಉಪ್ಪು.
ಸಾಕು. ಅರಿಶಿನ.
ಮಮ್ಮಿ, ಫೋನ್ ಬಂದು.
ಹಾಂ, ಯಾರ್ದು?
ಫೋನ್
ಹ್ಞೂ,
ಬಂದು.
ಮೇಲೆ ಐತೆನಾ? ಹ್ಞೂ, ನೋಡ್ತೀನಿ ಖಾರ ಹಾಕೇನ್ರಿ. ಈಗ ಇದಕ್ಕೆ
ಅಮ್ಮೆ, ಯಾವ ಫೋನ್
ಹ್ಞೂ
ನಿನ್ನಿದೆ?
ಗುರಾಳ್ ಪುಡಿ ಹಾಕೇನ್ರಿ.
ಮಮ್ಮಿ.
ಹ್ಞೂ, ಓಪ ಬೈಲ್ ಕಂದ, ನಿಂಗೆ ಇರ್ದು ಕೊಡ. ಶೇಂಗಾ ಪುಡಿ ತಿಂತೀಯಾ? ಬರೈತಿ. ಈಗ ಸ್ವಲ್ಪ ಶೇಂಗಾ ಪುಡಿ ಹಾಕಿ.
ಕೊಡು
ಹ್ಞೂ, ಇವೆರಡು ಪುಡಿ ಹಾಕಿ ಮಾಡಿದ್ರೆ ಪಲ್ಯ ತಿನ್ನ.
ಕೊಡು.
ಅಲ್ಲಿ ಇಟ್ಟಿನಮ್ಮ, ಡಬ್ಬಿ ಇಟ್ಟಿನ, ಕೈಯಾಗ ತೊಗೊಂತಿ, ಸೂಪರ್ ಆಕೈತಿ. ಈಗ ಅದು ಸಾಕು.
ತಿಂದೆ.
ಚೌಳಿಕಾಯಿ ತಿಂದ್ಯಾ? ಚಲೋ ಐತ್ಯಾ? ಹ್ಞೂ, ಸ್ವಲ್ಪ ನೀರು ಹಾಕೋಣ. ನಮ್ಮ ಯಜಮಾನ್ರು ಅದಕ್ಕೆ ಫೋನ್ ಹಚ್ಚಾಕತ್ಯಾರೆ. ನನಗೆ ಒಂದು ಮುಗ್ಸೋರಿಗೆ ಎತ್ತಲ್ಲ ಫೋನ್, ಅದಕ್ಕೆ ಬೈತಾರೆ ಮತ್ತು.
ಮಮ್ಮಿ, ಸಾವಿ ಬಂದುವು.
ಹಾಂ ಸರಿ, ಒಂದಿಷ್ಟು ನ್ಯೂ ಕಲೆಕ್ಷನ್ ಬಂದು ರೀ, ಹಾಗಾಗಿ ಅದನ್ನ ಹೇಳಕ್ಕೆ ಹಚ್ಚಾರ ಅವರು. ನಾ ಎತ್ತಿಲ್ಲ, ಸಿಟ್ಟು ಮಾಡ್ಕೊಂಡಿರ್ತಾರೆ, ಶಿಸ್ತು ಬೈತಾರೆ. ಈಗ ಇದಕ್ಕೆ ಇನ್ನೊಂಚೂರು ಅದು ಕುದಿಯೋಷ್ಟು ನೀರು ಹಾಕೀನಿ, ಸಾಕಿಷ್ಟು. ಸೂಪರ್ ಆಕೈತ್ರಿ ಪಲ್ಯ. ಬಸಳೆಕಾಯಿ ಪಲ್ಯ ಈ ರೀತಿ ಪುಡಿ ಹಾಕಿ ಮಾಡಿದ್ರೆ ಬರೀ ಪಲ್ಯನ ತಿಂದು ಖಾಲಿ ಮಾಡ್ಬೇಕು ಅನ್ಸುತ್ತೆ. ಅಂದಾಗಾತು ರೊಟ್ಟ್ಯಾಗಾತು. ಒಂಚೂರು ಹಾಕೊಂಡು ನಾರು ಅದಾವ ರೀ ಅವು. ಹ್ಞೂ, ಸಾಕು. ನೋಡಿರಿ, ನಾ ರೊಟ್ಟಿ ಮಾಡಾಕತ್ತೀನಿ. ಇವನು ಎದ್ದಾನೆ ಈಗ. ಅದು ಸೊಪ್ಪ ಮೇಲೆ ಮಕ್ಕಳದ ಡೊಬ್ಕನ ಉಳ್ಳ್ಯಾನ್ರಿ ನಿದ್ದಿಗಣಾಗ. ಆಮೇಲೆ ನಾನು ಬೈದು ಎಬ್ಬಿಸ್ಕೊಂಡೆ ಬಿದ್ದಿದ್ದರಿಂದ. ಈಗ ಊಟದ ಮೇಲೆ ಒಂಚೂರು ಗಮನ ಇಲ್ಲ. ಬಂದು ಸ್ಕೂಲಿಂದ ಬಂದು ಊಟ ಮಾಡಿಲ್ಲ, ಮತ್ತೆ ಇಷ್ಟೊತ್ತಾದರೂ ಊಟ ಕೊಡು ಅನ್ನುವಲ್ಲ. ಈಗ ಹಚ್ಕೊಟ್ಟೇನಿ ರೀ, ಇಬ್ಬರು ಊಟ ಮಾಡ್ತಾರೆ. ಎಷ್ಟೊತ್ತು ಮಾಡ್ತಾರೆ ನೋಡ್ತಾರೆ. ಒಂದೇ ರೊಟ್ಟಿ ಹಾಕೀನಿ, ಅದು ಎಷ್ಟೊತ್ತು ತಿಂತಾರೆ ನೋಡ್ತೀನಿ ಈಗ.
ಹಿಂಗೆ ನೋಡ್ರಿ ಗನ್ನ ಸಿಟ್ಟು ಬರ್ತದೆ ನಂಗೆ ಇವು ಈ ಮಕ್ಳ ವಿಷಯದೊಳಗೆ. ನನ್ನ ಮಕ್ಳ ವಿಷಯದಾಗ ಅಂದ್ರೆ ಅತೀ ನಂಗೆ ಸಿಟ್ಟು ತರ್ಸೋಂಥ ವಿಷಯ ಅಂದ್ರೆ ಇವ್ರದ್ದು ಇದೊಂದು ಊಟದ ವಿಷಯದಾಗ. ಒಟ್ಟು ಇಷ್ಟಪಟ್ಟು ಹ್ಞೂ ಕೊಡು ಮಮ್ಮಿ ಉಣ್ತೀವಿ, ಹ್ಞೂ ಹ್ಞೂ ಇಲ್ಲ ಇಲ್ಲ, ನಾವಾಗೆ ಬೈದು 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 ಒತ್ತಾಯ ಮಾಡಿ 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 ಊಟ ಮಾಡ್ಸೋದಾಗೈತೆ ರೀ ಇಷ್ಟು ವರ್ಷ ಆದ್ರೂ. ಹೌದಲ್ಲ? ಇವ್ನು ಕೇಳ್ತಾನೆ ರೀ ಇನ್ನೂ ತಂದು ಸ್ವಲ್ಪ ಹಸಿವು ಆತ ಹಸಿವು ಅಂತಾನ. ಇವನಂತೂ ಇತಿ ಮಿತಿ ಅದಾನ ರೀ ಊಟದ ವಿಷಯದಾಗ ಮಾತ್ರ. ಎಷ್ಟು ದಿನಾರು ಬಿಟ್ಟಿರ್ತಾನೆ ಉಪವಾಸ ಇರ್ತಾನೆ, ಹೌದಲ್ಲ? ಬೆಳಿಗ್ಗೆ ಸ್ಕೂಲಿಗೆ ಹೋಗೋ ಹಂಗೆ ರೀ, ನಾನು ಅವಸ್ರಕ್ಕೆ ಉಣ್ಸೋದು, ನಾನು ಸ್ವಲ್ಪ ಅವಸರ ಮಾಡಿ ಒಂದು ನಾಲ್ಕು ತುತ್ತು ಉಣ್ಸಿದ್ರೆ ಉಂಡೋಕಾನ, ಇಲ್ಲಾಂದ್ರೆ ಹಂಗೆ ಜೈ. ಸ್ಕೂಲಿಂದ ಬಂದು ಇಲ್ಲ ಬೈದು ಉಣ್ಸಿ ಊಟ ಕೊಟ್ರೆ ಉಣ್ತಾನೆ ಒಂಚೂರು, ಇಲ್ಲಂದ್ರೆ ಇಲ್ಲ. ಇವತ್ತು ಊಟನೂ ಮಾಡಿಲ್ಲ. ಇದು ಲಾಸ್ಟ್ನೇ ರೊಟ್ಟಿ ರೀ. ಎಲ್ಲ ಆಲ್ಮೋಸ್ಟ್ ಲಾಸ್ಟ್ನೇ ರೊಟ್ಟಿ ಸಣ್ಣದು ಮಾಡೋದು ಮಾಡ್ತಾರೆ, ಮಾಡಬಾರ್ದು ಅಂತಾರೆ, ಆದ್ರೆ ಮಾಡೋದು ಸಹಜ ಎಲ್ಲರೂ. ನಾನು ಮಾಡ್ತೀನಿ, ಆದರೆ ಇವತ್ತು ಲಾಸ್ಟ್ನೇ ರೊಟ್ಟಿ ದೊಡ್ಡದಾತ್ರಿ.
ಮಮ್ಮಿ
ಓಪ.
ಮಮ್ಮಿ, ಬೇರೆ ಬೇರೆ ದೇಶದ ಹೋಟೆಲ್ ಅದಾವಲ್ಲ, ಅಲ್ಲಿ ಬಾಳ್ ಬಾಳ್ ದೊಡ್ಡವ ಅಕ್ಕಿ ಮಾಡ್ತಾನಿಲ್ಲ.
ಹ್ಞೂ ಹಾಂ ಹ್ಞೂ ಇಲ್ಲಿ ಬಾಕಂದ ಇಲ್ಲಿ ಹಾಂ, ನಮ್ಮದು ಹಂಚ ಹಿಡಿಯಲ್ರಿ.
ಭಾಳ ಭಾಳ ದೊಡ್ಡ ಮಾಡ.
ಅಯ್ಯ ಅದಿತ್ತು
ಅಲ್ಲಿ ಹೋಯಿತು.
ಅಷ್ಟು ದೊಡ್ಡದಾಗೈತ್ರಿ ಅದು. ಬಾಜಿ ಒಂದು ಬಂದಲ್ಲ ವಿಡಿಯೋ ಹೊಡ್ಯಾಕ ನಂಗೆ ಎದೆಗುದಿ ಆತ ಹಾಕುವಾಗ ಹೆಂಗೆ ಹೆಂಗೆ ಬಿತ್ತು ಇರಲಿ. ಇಷ್ಟು ರೊಟ್ಟಿ ಮಾಡೇನ್ರಿ.
ಅಷ್ಟು ಸೇರಿ ಎಷ್ಟು ಹೊಟ್ಟೆ ಆಗಿದ್ದವು?
ದೊಡ್ಡ ಮಾಡ್ತೀನಿ ನಾನು ಏನೇನು ರೊಟ್ಟಿ, ಒಬ್ಬೊಬ್ರು ಇಟ್ಟು ಇಟ್ಟು ಮಾಡ್ತಾರೆ. ನಮ್ಮದು ಇದು ಗಂಗಳ ಅದ್ರ ಆಚೆ ಬಂದವ್ರಿ, ಹೊರಗೆ ಬಂದವು.
ದೊಡ್ಡದೈತಿ.
ಅಷ್ಟು ಸೈಜ್ ಮಾಡಿರ್ತೀನಿ ನೋಡ್ರಿ. ಆತ ನಮ್ಮದು ಅಡುಗೆ ಕೆಲಸ ಎಲ್ಲ. ಯಜಮಾನ್ರು ಬರಬೇಕು, ಬರೋವರೆಗೆ ವೇಟ್ ಮಾಡಿ ಊಟ ಕೊಟ್ಟು ನಾನು ಊಟ ಮಾಡಿ ಇದನ್ನ ಕ್ಲೀನ್ ಮಾಡ್ತೀನಿ ಫಸ್ಟ್ ಗ್ಯಾಸ್ ಕಟ್ಟಿ ಮೇಲೆ. ನೋಡಿರಿ, ನಾ ಇಷ್ಟು ರೊಟ್ಟಿ ಮಾಡಿದ್ರೆ ಇಲ್ಲಿ ತೋರ್ಸ್ಕೊಂಡೆ, ಇಷ್ಟ ಹಿಟ್ಟು ನಾನು ವೇಸ್ಟ್ ಮಾಡೋದು.
ಸಾಕಾ?
ಇಷ್ಟಿಷ್ಟು ಕೊಂಡ ಬರ್ತೈತಿ ಒಂದಷ್ಟು ಜನಗಳು ರೊಟ್ಟಿ ಮಾಡಿರೋ. ಇಲ್ಲಿ ನೋಡಿರಿ, ಇಷ್ಟೇ ಇಷ್ಟ ಹಿಟ್ಟು ವೇಸ್ಟ್ ಆಗೋದು. ಹಂಗೆ ಮಾಡ್ತೀನಿ ನಾ ರೊಟ್ಟಿ. ಒಬ್ಬೊಬ್ರು ಕೈ ರೀ, ಒಬ್ಬೊಬ್ಬರು ಒಬ್ಬರು ಕೈ ಹಿಟ್ಟನ್ನ ಭಾಳ ಹಾಕಿ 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 ಬಡಿತಾರೆ. ನಾ ಅಷ್ಟು ಹಾಕಲ್ಲ.
ಜೋರ್ ಜೋರು ಅಜ್ಜಿ ಹಂಗ.
ಅಜ್ಜಿ ಭಾಳ ಹಾಕ್ತಾಳೆ ಅಂದ್ರೆ ಅವ್ರದ್ದು ಫಾಸ್ಟ್ ಆಗುತ್ತೆ ಅಡಿಗೆ ಅಲ್ಲ. ಅದನ್ನ ಹಾಕಿದ್ರೆ ಬೇಗ ಬೇಗ ರೊಟ್ಟಿ ಹೊಳತಾವೆ. ನಾ ಸ್ಲೋ ಮಾಡ್ತೀನಿ, ಆದ್ರೆ ಭಾಳ ಹಾಕಲ್ಲ.
ಸಾಕ. ಸ್ಟಾರ್ಟ್.
ಇಲ್ಲಿ ಗ್ಯಾಸ್ ಕಟ್ಟಿಗೆ ಎಡ್ಜ್ ಬರ್ಬೇಕಿತ್ತು ರೀ. ಇದು ಎಡ್ಜ್ ಬಂದಿದ್ರೆ ನೀರು ಹೊರಗೆ ಚಲೋ ಇದು ಭಯ ಇರಲ್ಲ. ಆಮೇಲೆ ಹಿಟ್ಟನ್ನು ಕೆಳಗೆ ಚೆಲ್ಲಲ್ಲ ಅದಿದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಕೆಲವೊಂಚೂರು ಅದು ಉದುರ್ತೈತಿ, ಹಂಗೆ ಇರ್ಬೇಕಿತ್ತು. ನಂಗೆ ಅಷ್ಟು ಐಡಿಯಾ ಇರಲಿಲ್ಲ. ನಮ್ಮ ಯಜಮಾನ್ರು ಇದನ್ನು ತಂದ್ಬಿಟ್ರೆ ಕಲ್ಲು ಈ ಮನೆ ಇದು ಗ್ಯಾ ಹಳೆ ಸಾಮಾನೆಲ್ಲ ತರಕ್ಕೆ ಹೋದಾಗ. ಸ್ನೇಹಿತರೆ ನೋಡ್ರಿ, ನಾನು ಊಟನೂ ಮಾಡಿದೆ, ಯಜಮಾನ್ರು ಇನ್ನೂ ಒಂದೆಲ್ಲ 10-20 ಆಯ್ತು. ಹೇಳಿದ್ನಲ್ಲ ಆಗಲ್ಲ ನಾ ರೊಟ್ಟಿ ಮಾಡುವಾಗ ಹೊಸ ಸ್ಟಾಕ್ ಅಂತಂತೇಳಿ. ಇವು ಒಂದಿಷ್ಟು ಇದ್ರೊಳಗೆ ಬುಕ್ ಆಗ್ಯಾವ್ರಿ, ಹಾಗಾಗಿ ಪ್ಯಾಕ್ ಮಾಡ್ತೀನಿ. ಇವೆಲ್ಲ ನಮ್ಮ ಮೊನ್ನೆ ಒಂದು ಆಫರ್ ಬಿಟ್ಟಿದ್ದೆ, buy 2 saree get 1 free ಅಂತೇಳಿ. ಆ ಆಫರ್ಗೆ ಆರ್ಡರ್ ಮಾಡ್ಕೊಂಡವ್ರು ಇವರು. ಇವೆರಡು ಸೀರೆ ಜೊತೆಗೆ ಇದಕ್ಕೆ ಒಂದು ಸೀರೆ ಫ್ರೀ ಹಾಕ್ತೀನಿ, ಈಗ ಅಂದ್ರೆ ತೊಗೊತೀನಿ ಒಂದು. ನಿಮ್ಮ ಒಳ್ಳೊಳ್ಳೆ ಆಫರ್ ದೊಡ್ಡ ದೊಡ್ಡ ಬಟ್ಟೆ ಅಂಗಡಿ ಒಳಗೂ ಕೊಡಲ್ಲ ಅಂತ ಆಫರ್ ಕೊಟ್ಟಿನಿ ನಾನು ಮಾತ್ರ. ನೀವು ಬೇಕಾದ್ರೆ ಬಂದು ವಾಟ್ಸಪ್ಪಿಗೆ ಜಾಯ್ನ್ ಆಗ್ರಿ, ಗೊತ್ತಾಗತ್ತಾ. 2 ಮೈಸೂರು ಸಿಲ್ಕ್ ಸೀರೆ ತೊಗೊಂಡ್ರೆ ಒಂದು ಮೈಸೂರು ಸಿಲ್ಕ್ ಸೀರೆ ಫ್ರೀ ಕೊಟ್ಟೆ ನಾನು. ಯಾವ ದೊಡ್ಡ ಅಂಗಡಿಯವರು ಕೊಡೋದಿಲ್ಲ. ಭಾಳ ಒಂದು ಬ್ಲೌಸ್ ಪೀಸ್ ಕೊಡ್ತಾರ, ಬಿಟ್ರೆ ಅದಕ್ಕೂ ಕಡಿಮೆ ಇದ್ದು 500 ರೂಪಾಯಿದು ಈ ಥರದ್ದು ಏನಾದರೂ ಪತ್ಲಾ ಕೊಡ್ತಾರೆ. ಇಲ್ಲ ಭಾಳ ಅಂದ್ರೆ ಒಂದು 100 ರೂಪಾಯಿ ಕಡಿಮೆ ಮಾಡಿ ಆಫರ್ ಅಂತ ಇಟ್ಟಿರ್ತಾರೆ ಅಷ್ಟೇ. ಅದು ನಾನು 2 ಸೀರೆ ತೊಗೊಂಡ್ರೆ ಒಂದು ಫುಲ್ ಫ್ರೀ ಕೊಟ್ಟೀನಿ. ಅದ್ರೊಳಗೆ ಬುಕ್ ಮಾಡ್ಕೊಂಡಾರೆ ಇವರು ಆ ಆಫರ್ನ್ಯಾಗ. ಇದಕ್ಕೊಂದು ಹಾಕ್ಬೇಕು. ನೆಕ್ಸ್ಟ್ ಇವು ಎರಡು ಒಬ್ಬರು ತೊಗೊಂಡಾರೆ, ಇವರಿಗೆ ಒಂದು ಫ್ರೀ ಸಾರಿ ಹಾಕಿ ಕಳಿಸ್ತೀನಿ ನಾನು. ನೋಡಿರಿ, ಇದು ಲಾಸ್ಟ್ ಟೈಮ್ ಸ್ಟಾಕ್ ನಂದು, ಇದು ಈಗ ಹೊಸ ಸ್ಟಾಕ್ ಬಂತಲ್ರಿ. ಇದೊಂದು ಸೂಪರ್ ಅದು ಸೀರೆ ಮಾತ್ರ, ಕ್ವಾಲಿಟಿ ಮಾತ್ರ ನೀವು ಆರಾಮಾಗಿ ಯಾವುದೇ ಮೋಸ ಆಗಲ್ಲ, ಆರಾಮಾಗಿ ತೊಗೋಬೋದು. ನಮ್ಮ ಕಡೆ 3ರಿಂದ 4 ದಿನದೊಳಗೆ ನಿಮ್ಮ ಸೀರೆ ಬಂದು ತಲುಪ್ತದೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನಂಬರ್ ಬೇಕಾದ್ರೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು
ಪಪ್ಪ ಬಂದ.
ಅವನು ತೆಗಿ. ನಾವು ಇವು 2 ಸೀರೆ ತೊಗೊಂಡವ್ರಿಗೆ ಒಂದು ಸೀರೆ ಫ್ರೀ ಅಂತ ಹೇಳಿದ್ನಲ್ಲ, 2 ಸೀರೆ ತೊಗೊಂಡವರು ಅವ್ರ ಚಾಯ್ಸಿಂಗ್ ಸೀರೆ ಒಳಗಿರೋದು. ಇದು ನಾ ಕೊಡ್ತಿರೋಂಥ ಫ್ರೀ ಸೀರೆ. ನೋಡ್ತಿರ್ಬೋದು ನೀವು, ಕಲರ್ ಕಾಂಬಿನೇಷನ್ ಆಯಿತು, ಕ್ವಾಲಿಟಿ ಆಯಿತು, ಏನು ಮಸ್ತ್ ಐತೆ ಅಂತೇಳಿ. Semi Mysuru silk premium quality ರೀ, ನೋಡ್ತಿರ್ಬೋದು. ಬಿಗ್ ಬಾರ್ಡ್ರ್ ಸಾರಿ ಕೊಡತ್ತೀನಿ ಫ್ರೀಯಾಗಿ. ಇದು ಬಟ್ಟೆ ನೋಡಿರಿ ಹೆಂಗೈತಿ, ಸಾಫ್ಟ್ ಐತಿ, ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ನೇವಿ ಬ್ಲೂಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಇದು. ಈ ಸೀರೆನ ಗಿಫ್ಟಾಗಿ ಫ್ರೀಯಾಗಿ ಕೊಡತ್ತೀನಿ ರೀ. ಹಿಂಗೈತಿ ಸೀರೆ ಫುಲ್, ಮೇಲೆ ಚಿಕ್ಕ ಬಾರ್ಡ್ರು, ಫುಲ್ಲು ಸಾರಿ ಅಂತೂ ರೇಷ್ಮೆ, ಪ್ಯೂರ್ ರೇಷ್ಮೆ ನೋಡ್ದಂಗೆ ಆಗುತ್ತೆ, ಅಷ್ಟು ಸಾಫ್ಟ್ ಐತೆ ಸೀರೆ ಮಾತ್ರ. ಇಂಥ ಒಳ್ಳೆ ಸೀರೆ ವರ್ತ್ 1200 ರೂಪಾಯಿ ಸೀರೆ ರೀ.
ಫ್ರೀಯಾಗಿ ಕೊಡತ್ತೀವಿ. ಎರಡು ಸೀರೆ ತೊಗೊಂಡವರಿಗೆ ಒಂದು ಮೈಸೂರು ಸಿಲ್ಕ್ ಸೀರೆ, 1200 ರೂಪಾಯಿದ್ದು ಬೆಲೆ ಬಾಳುವಂಥ ಸೀರೆನ ಫ್ರೀಯಾಗಿ ಕಳ್ಸಾಕತ್ತೀವಿ.
ಸೂಪರ್ ಬಿಲ್ಡಿಂಗ್ ಥರ ಐತೆ ನೋಡು.